TEJ PRABHU NEWSಗೆ ಸ್ವಾಗತ. ಗೆಳೆಯರ ಬಳಗ ಹುಟ್ಟುಹಬ್ಬದ ನಿಮಿತ್ತವಾಗಿ ರಾಜ್ಯ ಮಟ್ಟದ ಭವ್ಯ ದನಗಳ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಮಂಗಳವಾರ ದಿನಾಂಕ 3 ಜೂನ್ 2025ರಂದು ಸಂಕೇಶ್ವರದ ದನಗಳ ಪೇಟೆಯಲ್ಲಿ ಈ ಒಂದು ಪ್ರದರ್ಶನದ ಸ್ಪರ್ಧೆ ನಡೆಯಿತು. ಗೆಳೆಯರ ಬಳಗ ಹುಟ್ಟುಹಬ್ಬ ಆದಂಥ ಶ್ರೀ ರಾಮು ಬಸವಾನಿ ಕಾಕೋಳಿ, ಶ್ರೀ ದಿಲೀಪ್ ಸುರೇಶ್ ಖೋತ್, ಶ್ರೀ ಅಪ್ಪಾಸಾಹೇಬ್ ಅಣ್ಣಾಸಾಹೇಬ್ ಮುಲ್ತಾನಿ, ಸೋಮಶೇಖರ್ ಚಿದಾನಂದ್ ಹಿರೇಮಠ್ ಇವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಈ ಒಂದು ಸ್ಪರ್ಧೆ ಆಯೋಜನೆ ಮಾಡಲಾಗಿತ್ತು. ಇವರಿಗೆ ಹೂಮಾಲೆ ಹಾಕಿ, ಶಾಲು ಹೊದಿಸಿ ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ವೇದಿಕೆ ಮೇಲೆ ಕೋರಲಾಯಿತು. ಈ ಒಂದು ದನಗಳ ಪ್ರದರ್ಶನದಲ್ಲಿ ಬೇರೆ ಬೇರೆ ಕಡೆಯಿಂದ ಉತ್ತಮ ಎತ್ತುಗಳ ಜೋಡಿ, ಹೋರಿಗಳ ಜೋಡಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದವು.
ದಿಲೀಪ್ ಸುರೇಶ್ ಖೋತ್, ಅಪ್ಪಾಸಾಹೇಬ್ ಅಣ್ಣಾಸಾಹೇಬ್ ಮುಲ್ತಾನಿ, ಸೋಮಶೇಖರ್ ಚಿದಾನಂದ್ ಹಿರೇಮಠ್ ಇವರಿಗೆ ಜನ್ಮದಿನದ ಹಾರ್ದಿಕ ಶುಭ ಪಡೆದುಕೊಂಡಿರುತ್ತಾರೆ ವಿನಾಯಕ್ ಬಸ್ತವಾಡಿ ಸಂಕೇಶ್ವರ್. ತದನಂತರ ಎರಡನೇ ಬಹುಮಾನ ನೆಕ್ಸ್ಟ್ ನಿಖಿಲ್ ಕುಶೇಂದ್ರ ಮರಡಿ, ಎರಡು ಹಲ್ಲಿನ ಹೋರಿ ಜೋಡಿಯ ಬಹುಮಾನ ವಿತರಣೆ ಮಹೇಶ್ ಕಲ್ಲಪ್ಪ ಚೌಲ, ಹಿರೇಮಠ ಕನಗಲ, 2 ನಂಬರ್ ಡಾಲ್ ಚಿದಾನಂದ್. ನೆಕ್ಸ್ಟ್ ತುಕಾರಾಮ್ ದೇವರಮನಿ ಗಿರ್ಗಾಂವ್ ಬರೇ ನಿಶಾ. ಇನ್ನ ಮಲ್ಲಪ್ಪ ರುದ್ರಾಪುರ್ ಪೆನ್ಷನ್ ಮಾಡಿ ಬಸವರಾಜ ಗೆಳೆಯನವರ್ ಸಾಕಿನ್ ಗುಡ್ಗೇರಿ ಬರೋ ಫೋಟೋ ತಗೋರಿ ಎಲ್ಲರೂ. ಸದಾಶಿವ ಅಪ್ಪ ಪಾಟೀಲ್ ಸಾಕಿನ್ ಕೋಣನ್ಕೆರೆ ಬಹಳ ಮೆಹನತ್ ಮಾಡಿ ಎತ್ತುಗಳ ರೈತರ ಒಂದು
ವೇದಿಕೆ ಮೇಲೆ ಉಪಸ್ಥಿತಿ ಶ್ರೀ ಸುನಿಲ್ ಪರ್ವತರಾವ್, ಪುರಸಭೆ ಸದಸ್ಯರು ಸಂಕೇಶ್ವರ್, ಸಂಜಯ್ ಶಿರ್ಕೋಳಿ, ಪುರಸಭೆ ಸದಸ್ಯರು ಸಂಕೇಶ್ವರ್, ಶ್ರೀಕಾಂತ್ ಹತ್ನೂರಿ, ಮಾಜಿ ಪುರಸಭೆ ಅಧ್ಯಕ್ಷರು ಸಂಕೇಶ್ವರ್, ಕುಮಾರ್ ಬಸ್ತವಾಡಿ, ಅಧ್ಯಕ್ಷರು ಕೃಷ್ಣ ವಿವಿಧ ಉದ್ದೇಶಗಳ ಸಹಕಾರಿ ಬ್ಯಾಂಕ್ ಸಂಕೇಶ್ವರ್, ರೋಹನ್ ನೆಸ್ರಿ ಅಧ್ಯಕ್ಷರು, ಡಾಕ್ಟರ್ ಪ್ರಭಾಕರ್ ಕೋರೆ ಕೋಆಪ್ ಬ್ಯಾಂಕ್ ಮತ್ತು ಬಿಲ್ವಾ ಕೋಆಪ್ ಬ್ಯಾಂಕ್ ಸಂಕೇಶ್ವರ್, ಆನಂದ್ ಸಂಸುದ್ದಿ ನಿರ್ದೇಶಕರು, ಹುಕ್ಕೇರಿ ತಾಲೂಕಾ ಮುದ್ರಣ ಸಂಘ ಸಂಕೇಶ್ವರ್, ಬಸವರಾಜ್ ಬಸ್ತವಾಡಿ ಹಿರಿಯರು ಹಾಗೂ ಸಮಾಜ ಸೇವಕರು, ಅಪ್ಪಾಸಾಬ್ ಕರ್ದನ್ನವರ್ ಪೈಲ್ವಾನರು, ಸಂತೋಷ್ ಹತ್ನೂರಿ ಯುವ ಮುಖಂಡರು, ಚೇತನ್ ಬಶೆಟ್ಟಿ ಯುವ ಮುಖಂಡರು, ಅನೇಕ ಗಣ್ಯಮಾನ್ಯರು ವೇದಿಕೆ ಮೇಲೆ ಆಸೀನರಾಗಿ ಈ ಒಂದು ಬಹುಮಾನ ವಿತರಣೆ ಮಾಡಿದರು.
ಶ್ರೀ ಹೆಸರಾವಂತ ನಮ್ಮ ಅಪ್ಪ ಸಾಹೇಬಣ್ಣ ಕರ್ದಣ್ಣವರು ಇವರ ಹಸ್ತೆ ಎಲ್ಲ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇದೇ ರೀತಿ ಎಲ್ಲ ಕಾರ್ಯಕ್ರಮಗಳು ಹಾಗೂ ಮುಂಬರುವ ಈ ನಮ್ಮ ಕಾರ ಹುಣ್ಣಿಮೆ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕರ್ತರು ಮತ್ತು ಮುಖಂಡರು ಅದನ್ನು ಒಳ್ಳೆಯ ರೀತಿಯಾಗಿ ನಿರ್ವಹಿಸಬೇಕಂತ ನಾನು ಒಂದೆರಡು ಮಾತು ಕೇಳ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗಂಗಾಧರ್ ಬೊರ್ಗಲ್ಲಿ, ರವೀಂದ್ರ ಮರಡಿ, ಕಾಡೇಶ್ ಬಸ್ತವಾಡಿ ಇವರಿಂದ ಮಾಲಾರ್ಪಣೆ ಮಾಡಬೇಕಂತ ಕೇಳ್ಕೊಳ್ತೀನಿ.
ಈ ಒಂದು ದನಗಳ ಪ್ರದರ್ಶನದ ಬಹುಮಾನ ಹಲ್ಲು ಹಚ್ಚದ ಜೋಡಿ ಕರುಗಳಿಗೆ ಪ್ರಥಮ 5,000, ದ್ವಿತೀಯ 3,000, ತೃತೀಯ 2,000ವನ್ನು ಶ್ರೀ ದಿಲೀಪ್ ಸುರೇಶ್ ಖೋತ್ ಸೊಲ್ಲಾಪುರ್ ಇವರಿಂದ ಕೊಡಮಾಡಲಾಗಿತ್ತು. ಎರಡು ಹಲ್ಲಿನ ಜೋಡಿ ಹೋರಿಗಳು ಪ್ರಥಮ ಬಹುಮಾನ 5,000, ದ್ವಿತೀಯ ಬಹುಮಾನ 3,000, ತೃತೀಯ ಬಹುಮಾನ 2,000 ಶ್ರೀ ಅಪ್ಪಾಸಾಹೇಬ್ ಅಣ್ಣಾಸಾಹೇಬ್ ಮುಲ್ತಾನಿ ಕಮತ್ನೂರ್ ಇವರಿಂದ ಕೊಡಮಾಡಲಾಗಿತ್ತು. ನಾಲ್ಕಲ್ಲಿ ಆರಲ್ಲಿ ಹಲ್ಲಿನ ಜೋಡಿ ಹೋರಿಗಳ ಪ್ರದರ್ಶನ ಪ್ರಥಮ ಬಹುಮಾನ 5,000, ದ್ವಿತೀಯ ಬಹುಮಾನ 3,000, ತೃತೀಯ ಬಹುಮಾನ 2,000 ಸೋಮಶೇಖರ್ ಚಿದಾನಂದ್ ಹಿರೇಮಠ ಕಣಗಲ ಇವರಿಂದ ಕೊಡಮಾಡಲಾಗಿತ್ತು. ಮೇದ ಜೋಡಿ ಎತ್ತುಗಳ ಸ್ಪರ್ಧೆ ಪ್ರಥಮ ಬಹುಮಾನ 5,000, ದ್ವಿತೀಯ ಬಹುಮಾನ 3,000, ತೃತೀಯ ಬಹುಮಾನ 2,000 ಶ್ರೀ ರಾಮು ಬಸವಾನಿ ಕಾಕೋಳಿ ಸಂಕೇಶ್ವರ್ ಇವರಿಂದ ಕೊಡಮಾಡಲಾಗಿತ್ತು. ಎಲ್ಲ ಢಾಲ ದೇಣಿಗೆ ಶ್ರೀ ವಿರೂಪಾಕ್ಷ ಸುರೇಶ್ ಕಾಕೋಳಿ ಸಂಕೇಶ್ವರ್ ಇವರಿಂದ. ಎಲ್ಲ ಬಹುಮಾನ ವಿಜೇತರಿಗೆ ನಿಶಾನಿ ಕೊಟ್ಟವರು ಶ್ರೀ ರವೀಂದ್ರ ಅಶೋಕ್ ಮರಡಿ. ಕಮಿಟಿಯ ಸಲಹಾಗಾರರು ಶ್ರೀ ರವೀಂದ್ರ ಮರಡಿ, ಕುಶೇಂದ್ರ ಮರಡಿ, ಮಾರುತಿ ಗಸ್ತಿ, ಗಂಗಪ್ಪ ಬೊರ್ಗಲ್ಲಿ, ರಾಜಾರಾಮ್ ಸಾನೆ, ಅಕ್ಷಯ್ ಖಾಡೆ, ಸಾದಿಕ್ ನಸರ್ಬಿ, ಕಾಡೇಶ್ ಬಸ್ತವಾಡಿ, ಅನಿಲ್ ಖಾತೆದಾರ್, ಅಮರ್ ಮುಲ್ತಾನಿ.
ಹಲ್ಲು ಹಚ್ಚದೇ ಇರುವ ಹೋರಿ ಜೋಡಿಗಳ ಬಹುಮಾನ ವಿನಾಯಕ ಬಸ್ತವಾಡಿ ಸಂಕೇಶ್ವರ್, ಅಪ್ಪಾಸಾಹೇಬ್ ಹೆಗ್ಗಾಯಿ ನಿಡಸೋಸಿ, ನಿಖಿಲ್ ಮರಡಿ ಸಂಕೇಶ್ವರ್ ಇವರು ಪಡೆದುಕೊಂಡಿರುತ್ತಾರೆ. ರಾಜು ಮೂಡಲಗಿ, ಸಿದ್ದಪ್ಪ ಇಟ್ನಾಳ್, ಖಂಡೇರಾವ್ ಸಿಂಧೆ ನೋಲ್ ಇವರು ನಿರ್ಣಾಯಕರಾಗಿ, ಜಡ್ಜಸ್ ಆಗಿ ತಮ್ಮ ಕಾರ್ಯವನ್ನು ನಿರ್ವಹಿಸಿದರು. ಯೋಗ್ಯ ರೂಪದಲ್ಲಿ ಈ ಒಂದು ರಾಜ್ಯ ಮಟ್ಟದ ಭವ್ಯ ದನಗಳ ಪ್ರದರ್ಶನ ಸ್ಪರ್ಧೆ ಯಶಸ್ವಿಯಾಗಿ ಜರುಗಿತ್ತು. ಎಲ್ಲರಿಗೆ ಅಭಿನಂದನೆಗಳು. TEJ PRABHU NEWS, Sankeshwar.